ರಾಜಲಬಂಡಾದಲ್ಲಿ ಭೂಗಳ್ಳರಿಂದ 30 ಎಕರೆ ಕೆರೆ ಒತ್ತುವರಿ ಮಾಡಿದ್ದಾರೆ. ಮಾನ್ವಿ ತಾಲೂಕಿನ ರಾಜಲಬಂಡ ಗ್ರಾಮದ ಕತೆ ಇದು. ರಾಜಲಬಂಡ ಸೀಮಾದ ಸರ್ವೆ ನಂಬರ್ 47, 48ರ ಕೆರೆ ಒತ್ತುವರಿ. ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ, ಕುರ್ಡಿನಾಡ್ ತಹಸೀಲ್ದಾರ್ ಅಬ್ದುಲ್ ರೌಫ್ ಕಣ್ಣಿದ್ದು ಕುರುಡರಾಗಿದ್ದಾರೆ. ರಾಜಲಬಂಡ ಗ್ರಾಮದ ನಡ್ಡಿ ಭೀಮಣ್ಣ ಗಂಭೀರ ಆರೋಪ ಮಾಡಿದ್ದಾರೆ. ಜಾನುವಾರುಗಳಿಗೆ ಕುಡಿಯಲು ಮೀಸಲಿದ್ದ ಕೆರೆಯನ್ನೇ ಒತ್ತುವರಿ ಮಾಡಿದ ಭೂಗಳ್ಳರು. ರಾಜಲಬಂಡ ಗ್ರಾಮದಲ್ಲಿ ಜಾನುವಾರುಗಳಿಗೆ ಕುಡಿಯ ಮೀಸಲಿಟ್ಟಿದ್ದ 30 ಎಕರೆ ಕೆರೆಯನ್ನ ಭೂಗಳ್ಳರು ಒತ್ತುವರಿ ಮಾಡಿ ನುಂಗುತ್ತಿದ್ದು, ರಾಯಚೂರು ಜಿಲ್ಲಾಡಳಿತಕ್ಕೆ ದೂರು ಸಲ್ಲಿಸಿದರೂ ಕಣ್ಣಿದ್ದು ಕುರುಡಾಗಿದೆ.
ಹೊಡಿತಿದ್ದಾವೆ. ಈಗೆಲ್ಲ ಇದು ಗೌರ್ಮೆಂಟ್ ಭೂಮಿ ಕೆರೆ, ಇದು ಕೊಂಡಾರೆಡ್ಡಿ ಕೆರೆ. ಇಲ್ಲಿ ಪೈಪ್ ಕಿತ್ತಿ ಇದು ಇದು ಇತ್ತು ರೀ ಟ್ರಾಪು ಎಲ್ಲ ಕಿತ್ತಿ ಹೊಲ ಮಾಡ್ಕೊಂಬಿಟ್ರು, ನೀರು ನಿಂದಿರ್ತಾವಂತ.
ನಿಮ್ಮ ಹೆಸರು?
ಹುಲಿಗಪ್ಪ ಸರ್.
ಹುಲಿಗಪ್ಪ. ಯಾವ ಊರು ಸರ್ ನಿಮ್ಮದು?
ರಾಜಲಬಂಡ ಸರ್.
ರಾಜಲಬಂಡ. ಏನು ಸರ್ ನಿಮ್ಮದು ಸಮಸ್ಯೆ?
ಇದು ಕೆರೆ ನೀರು ನಾನು ಇಲ್ಲಿ ಒಂದು 8 ಎಕರೆ ಖರೀದಿ ಮಾಡೀನಿ. ಆ ಅದ್ರಕ್ಕ ಪೈಪ್ ಈ ವರ್ಷ ಇಟ್ಟು ಕಾಸಿ ನನ್ನ ಹೊಲ್ದಾಗ ಬಿಟ್ಟಾರ ನೀರು.
ಯಾರವರು ಪೈಪ್ ಮಾಡಿದವರು?
ಅವು ಚನ್ನಬಸವ ಎಲ್ಲ ಏನಾರು ಬಿಟ್ಟು ಮಾಡ್ಯಾರ, ಹೊಲ ಒತ್ತುವರಿ ಮಾಡಿ ಕೆರೆ ನೀರು ಬಿಟ್ಕೊಂಡು ನಮ್ಮ ಹೊಲ್ದಾಗ ನೀರು ಬಿಟ್ಟಾರ್ರಿ.
ಏನ್ರಿ ಇದು, ಸರ್ಕಾರಿ ಕೆರೆನಾ ಇದು?
ಸರ್ಕಾರ ಕೆರೆ, ಕೊಂಡರೆಡ್ಡಿ ಕೆರೆ ಅಂತ ಸರ್ ಅದು.
ಎಲ್ಲಿ, ರಾಜಲಬಂಡದಾಗ ಇದೆ?
ರಾಜಲಬಂಡದಾಗ ಸರ್.
ಎಷ್ಟು ಎಕರೆ ಇತ್ತು ಅದು?
ಅದು 30 ಎಕರೆ ಸರ್.
Survey number?
48, 45 sir.
ನಾ ಈಗಿದ್ ಮತ್ತೆ ಹೆಂಗ್ ಸರ್ ಮತ್ತೆ ಹಿಂಗ?
ಹೆಂಗ್ ಮಾಡ್ಬೇಕು ಸರ್? ಅದ್ರ ನಮ್ಮ ಹೊಲ್ದಾಗ ಬಿಡ್ಬಾಡ್ರಿ ಪೈಪ್, ನೀವು ಎಲ್ಲೇ ಇಟ್ಕೊಂಡು ಕಡಿಗೆ ಬಿಡ್ರಿ ಅಂತ ಹೇಳಿ ಸರ್. ಮತ್ತೆ ನಮ್ಮ ಕಡೆಗೆ ಇಲ್ಲಲ್ಲಿ ಬಂದು ಇಟ್ಟಾರ ಪೈಪ್.
ಮತ್ತೆ ನೀವು ಸರ್ಕಾರಕ್ಕೆ ಹೇಳಿದ್ರೆ?
ಸರ್ಕಾರಕ್ಕೆ ಹೇಳಿದ್ವಿ, AC, DC ಎಲ್ಲರೂ ತಿಳಿಸ್ತೀವಿ ಸರ್. ಎಲ್ಲರೂ ತಿಳಿಸಿ ಇದೇ ಮತ್ತೆ ಪೈಪ್ ಇಡಬಾರ್ದು ಅಂತ ಹೇಳಿದ್ರೆ ಪೈಪ್ ಇಟ್ರ ಸರ್ ಮೊನ್ನೆ.
ಇವಾಗ ಮತ್ತೆ ಹೊಲ ಮಾಡ್ಬೇಕು.
ಯಜಮಾನ್ರೆ, ನಿಮ್ಮ ಹೆಸರು?
ಭೀಮಣ್ಣ.
ಭೀಮಣ್ಣ. ಯಾವ ಊರು ಸರ್ ನಿಮ್ಮದು?
ರಾಜಲಬಂಡ.
ರಾಜಲಬಂಡ. ಏನು ಸರ್, ಏನಾಗಿದೆ ಇಲ್ಲಿ ಸಮಸ್ಯೆ ನಿಮ್ಮದು?
ಎಲ್ಲ ಒತ್ತುವರಿ ಆಗ್ಯದ್ರಿ. ಎಲ್ಲ ಹೊಲಗಳಿಗೆ ಒಂದು ಎರಡೆರಡು ಫೂಟಿನ ನಾಲ್ಕು ಪೈಪ್ ಇಟ್ಟಾರ. ಅಲ್ಲಿ ಕೆಳಗೆ ಒಂದೊಂದು ಎಕರೆ ನಮ್ಮ ಗೌರ್ಮೆಂಟ್ ಭೂಮಿ ಕೊಟ್ಟದ. ಎಲ್ಲ ಕಿತ್ಕೊಂಡು ಹೋಗಿಬಿಟ್ಟದ್ರಿ.
ಸರ್ವೆ ನಂಬರ್ ಎಷ್ಟು ರೀ?
48, 47.
ಟೋಟಲ್ ಎಷ್ಟು ಎಕರೆ ಯಜಮಾನ್ರೆ?
30 ಎಕರೆ.
30 ಎಕರೆ. ಇದು ಯಾವ ಸರ್ಕಾರದ ಇದು?
ಸರ್ಕಾರದ ರೀ.
ಏನಿತ್ತು ಮೊದಲಿದು?
ಏನಿಲ್ಲ ರೀ, ಇದು ಇದಕ್ಕೆ ಫಾರಮ್ಗೆ ನೀರು
ಕೊಂಡರೆಡ್ಡಿ ಕೆರೆ ಅಂತಿತ್ತು.
ಏನಿತ್ತು?
ಕೊಂಡರೆಡ್ಡಿ ಕೆರೆ ಅಂತಿತ್ತು.
ಕೊಂಡರೆಡ್ಡಿ. ಇದರಿಂದ ಯಾರಿಗೆ ಅನುಕೂಲ ಇತ್ತು?
ಫಾರಮ್ಗೆ ಅನುಕೂಲ ಇತ್ತು ರೀ.
ರೈತರಿಗೆ, ಜನಗಳಿಗೆ.
ಯಾರಿಗೆಲ್ಲ. ದನಗಳು ಕೊಡ್ತಿದ್ರು, ದನಗಳು ಗಿನಗಳು ಎಲ್ಲ ಫುಲ್ಲು ನಿಂದಿರ್ತಿದ್ರು ನೀರು.
ಮತ್ತೆ ಈಗ ಏನಾಗಿದೆ ಈಗ?
ಎಲ್ಲ ಒತ್ತುವರಿ ಮಾಡಿಬಿಟ್ಟಾರ್ರಿ.
ಯಾರ್ಯಾರು ಒತ್ತುವರಿ ಮಾಡ್ಯಾರ?
ಎಲ್ಲ ಚನ್ನಬಸವ.
ಚನ್ನಬಸವ. ಈ ಮತ್ತೆ ನೀವು ದೂರು ಕೊಟ್ಟಿರೆ?
ಕೊಟ್ಟಿವ್ರಿ, ಎಲ್ಲರಿಗೆ ಕೊಟ್ಟಿವಿ. ಪುಟ್ಯಾಗ ಪುಟ್ಟಾಕ್ಯಾರ. ನಮ್ಮ DC ಕೊಟ್ಟಿವಿ, AC ಕೊಟ್ಟಿವಿ, MLA ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ ರೀ.
DC Raichur
ಬೋಸರಾಜ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ.
ಯಾರು ಮತ್ತು ಯಾರ್ಯಾರು ಕೊಟ್ರಿ?
ಬೋಸರಾಜಾಗ, ಇದಗ.
ಮಿನಿಸ್ಟ್ರಿಗೆ ಎಲ್ಲರಿಗೂ ಕೊಡುವಲ್ಲ ಕೊಟ್ಟಿವಿ. ಎಲ್ಲರೂ ಒಬ್ಬರು ಮುಟ್ಟ್ಯದಂಬೋದು ವಾಪಸ್ ಕಳ್ಸೋದು ಅಷ್ಟೇ ಸರಿ.
ಅಲ್ಲ ರೀ, ಮತ್ತೆ ಈಗ ಈ ರೀತಿ ಒಂದು ರೀತಿಯಲ್ಲಿ ಕೆರೆ, ಸಣ್ಣ ಕೆರೆ ಅಂದರೆ ಈ ಕೆರೆ ಇದ್ದಿದ್ದನ್ನ ಮತ್ತೆ ಜಾನುವಾರುಗಳಿಗೆ ಅಂದರೆ ದನ ಕರುಗಳಿಗೆ ಉಪಯೋಗ ಆಗ್ತಿತ್ತು. ಈ ರೀತಿ ಅಲ್ಲ, ಒತ್ತುವರಿ ಮಾಡಿ ಮತ್ತೆ ಈಗ ಬೇರೆ ರೈತರಿಗೆ ಅನ್ಯಾಯ ಮಾಡೋದಕ್ಕೆ ಮಾಡಿದಾರೆ ಅಂದ್ರೆ ಮತ್ತೆ ಸರ್ಕಾರ ಈ ಒತ್ತುವರಿದಾರರಿಗೆ ಏನು ಪ್ರೋತ್ಸಾಹ ಕೊಟ್ಟದ?
ಆ ಚಿತ್ರ ಇಲ್ಲ, ನೀರೇ ಇಲ್ಲ, ಮತ್ತೆ ಇನ್ನೇನು ಮಾಡ್ತಿದ್ರು? ಏನು ಮಾಡ್ಬೇಕ್ರಿ, ಎಲ್ಲರಿಗೂ ಕೊಟ್ಟಿವಿ, ಒಬ್ಬರು ಮಾತಾಡ್ಸಲಿಲ್ಲ ನಮ್ಮನ್ನು. ಹೋಗಿ ಇವು ನಮ್ಮನ್ನ ನಡೆ ಅಂತ ಬಿಟ್ಟು ಬಿಟ್ಟಿವಿ ರೀ.
ಮತ್ತೆ ಹಿಂಗಾದ್ರೆ ಹೆಂಗ್ರಿ ಮತ್ತೆ?
ಹೆಂಗೆ ಮಾಡ್ಬೇಕ್ರಿ?
ಏನು ಮಾಡ್ತಾರೆ
ಒಬ್ಬರು ಮಾತಾಡೋರು ಇಲ್ಲ. ಹ್ಞೂ ಹ್ಞೂ.